ಎಷ್ಟು ವೈಭವದ ಕಾರ್ಯಕ್ರಮ. ನಿಮ್ಮ ಊರಿನ ಹಿರಿಯರು ನಾಲ್ಕು ತಿಂಗಳ ಹೇಳಕತ್, ನಮ್ಮ ಊರಿಗೆ ಬರ್ಬೇಕು, ನಮ್ಮ ಊರಿಗೆ ಬರ್ಬೇಕು. ನಿಮ್ಮನ್ನ ನೋಡಿದ್ರೆ ಇಷ್ಟು ಸಂತೋಷ ಅನಿಸ್ತೈತಲ್ಲ. ನಾವು ಕಾಲ ಕೆಟ್ಟೈತಿ, ಕಾಲ ಜನ ಚಲೋ ಇಲ್ಲ ಅಂತ ನಾವೆಲ್ಲ ಹೇಳ್ತೀವಲ್ಲ, ಇದೆಲ್ಲ ಸುಳ್ಳು. ನಿಮ್ಮಂಥ ಹೃದಯಗಳು, ಭಕ್ತಿಯ ಮನಸ್ಸುಗಳನ್ನು ನೋಡಿದ್ರೆ ಕಾಲ್ ಚಲೋ ಐತೆ ಅನ್ನೋದಕ್ಕೆ ಇದೇ ಉದಾಹರಣೆ. ಇದಕ್ಕಿಂತ ಏನು ಉದಾಹರಣೆ ಅಂದ್ರೆ ನಿಮಗೆ ಇಷ್ಟು ಹೊಗಳ್ಕೊಂತಿದ್ರೆ ಚಲೋ ಮಾಡ್ತೀರ ಅಷ್ಟೇ. ಏನ್ ಎಷ್ಟು ಭಕ್ತಿ ಊರೊಳಗಿದೆ. ಒಂದು ಹಳ್ಳಿಯ ವೈಭವ, ಒಂದು ಹಳ್ಳಿಯ ನಿಜವಾದ ವೈಭವ ಅಂದ್ರ ಆ ಊರಾಗ ದೊಡ್ಡ ದೊಡ್ಡ ಶ್ರೀಮಂತರು, ದೊಡ್ಡ ದೊಡ್ಡ ಜಮೀನ್ದಾರರು, ಆ ಊರಿನ ವೈಭವ ಅಲ್ಲ. ಒಂದು ಹಳ್ಳಿಯ ನಿಜವಾದ ವೈಭವ ಅಂದ್ರ ಆ ಊರಿನ ಶ್ರೀಮಂತರಲ್ಲ, ಆ ಊರಿನ ಜಮೀನ್ದಾರರು ಅಲ್ಲ. ಒಂದು ಹಳ್ಳಿಯ ನಿಜವಾದ ವೈಭವ ಅಂದ್ರ ಯಾವ ಊರೊಳಗ ಅಲ್ಲಿಯ ಹಿರಿಯರು, ಯುವಕರು ತಮ್ಮ ಪಕ್ಷ, ಜಾತಿ ಎಲ್ಲವುಗಳನ್ನು ಮರೆತು ಊರಿನ ವೈಭವಕ್ಕಾಗಿ, ಊರಿನ ಹಿತಕ್ಕಾಗಿ ಹಗಲು ಕೊಟ್ಟು ದುಡಿತಾರಲ್ಲ, ಅದೇ ಆ ಹಳ್ಳಿಯ ಮಹಿಮೆ, ನಿಜವಾದ ವೈಭವ. ಅಂಥ ಒಂದು ವೈಭವ.
ಇವತ್ತಿನ ಜನರೇಷನ್ ಏನ್ ಮಾಡಕತ್ತೈತಿ ಅಂದ್ರೆ, ಮದುವೆ ಅಂದ್ರೆ ಕೇವಲ ಎರಡು ದೇಹಗಳ ಸಂಬಂಧ ಅಂತ ತಿಳ್ಕೊಂಡೈತೆ. ಆದ್ರೆ ಅವತ್ತೇ ಹೇಳ್ತಾನೆ ಶೇಕ್ಸ್ಪಿಯರ್, ಅವ ಹೇಳ್ತಾನ, the marriage is not like that only one day the physical relation. ಮದುವೆ ಅನ್ನೋದು ಕೇವಲ ಒಂದು ದಿನದ ದೈಹಿಕ ಸಂಬಂಧವಲ್ಲ. ಮದುವೆ ಅನ್ನೋದು ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಎರಡು ಕುಟುಂಬಗಳ ಏಳಿಗೆಯನ್ನ ಬಯಸಿ ಎರಡೂ ಕುಟುಂಬಗಳಿಗೆ ಕೀರ್ತಿಯನ್ನ ತಂದು ತಾವು ಕೂಡ ಕೀರ್ತಿವಂತ ಮಕ್ಕಳನ್ನ ಈ ಭೂಮಿಗೆ ಕೊಡ್ಲಿಕ್ಕೆ ಅನ್ನೋದೇ ಮದುವೆ ಅನ್ನೋದನ್ನ ಮರೆತು ಬಿಟ್ರೆ ಇವತ್ತಿನ ಜನ. ಸರಿ, ಇವತ್ತಿನ ಮದುವೆಗಳು ಹೆಂಗಾಕವ ಅಂದ್ರೆ, ಮುಂಜಾನೆಗ ಮದುವೆ, ಮಧ್ಯಾಹ್ನದಾಗ ಜಗಳ, ರಾತ್ರಿ ಡ್ರೈವರ್ಸ್. ಯಾಕೆ ಹೇಳು, ಮದುವೆ ಹಂಗಾಗಿರ್ತಾವ, ವಾಟ್ಸಪ್ನಾಗ ಲವ್ ಆಗಿರ್ತದ. I am not joking, I very serious. The still now present Youth Icons, it's journey start by the marriage. ಮದುವೆ ಅನ್ನೋವು ಎಲ್ಲಿ ನಡಕತ್ತವಂದ್ರ ಆನ್ಲೈನ್ ಮದುವೆ ನಡೆದ ಗೊತ್ತೈತಿಲ್ಲ ನಿಮ್ಗೆಲ್ಲ? ಎಲ್ಲರಿಗೂ ಗೊತ್ತೈತಲ್ಲ? ನಿಮ್ಗೆ ಗೊತ್ತಿಲ್ಲ ಅಂತ ಅನ್ಸುತ್ತೆ. ನೀವೆಲ್ಲ ಮದುವೆ ಆಗಿ ಕಾಲ ಬೇರೆ. ನಿನ್ ಗಂಡ ಗೊತ್ತಾಗಿತ್ತ ನಿನ್ಗೆ? ಅದ ಒಂದ ಮಕ್ಕಳು ನಡೆದ ಮೇಲೆ ಮಕ್ಕ ನೋಡಿರ್ತೀನಿ ನೀನು. ಇಲ್ಲೇನು ಇಳಕಲ್ ಸೀರೆ ಉಟ್ಕೊಂಡು ನಮ್ಮ ಆಯಿ ಕುಂತಾಳಲ್ಲ, ನೀನ್ ಕೇಳ್ಬೇಕಾರೆ ನಾವು ಕೇಳ್ತಾಳ, ನೀನ್ ನಿನ್ ಗಂಡನ ಮುಖ ಯಾವ ನೋಡಿದ್ದಿ ಅಂತ ಕೇಳ್ರೆ ಕೇಳ್ತಾಳ, ಯಪ್ಪ ನಾ ಎಲ್ಲಿ ನೋಡಕ್ ಹೋಗ್ಲಿ ಅದ್ರ ಮುಖ, ಮದುವೆ ಆಗಿ ಒಂದ್ ಹಡದ ಮೇಲೆ ಅದು ಹೆಂಗೈತೆ ಅಂತ ನೋಡಿ ನೋಡಂತ. ಅವಾಗಿನ ಮದುವೆ ಅವೆಲ್ಲ, ಈಗಿನ ಹಂಗಲ್ಲ. ಇವ ವಾಟ್ಸಪ್ನಾಗ ಲವ್ ಮಾಡಿರ್ತಾವ, ಫೇಸ್ಬುಕ್ನಾಗ ಮದುವೆ ಅಕ್ಕವ, ಟ್ವಿಟರ್ನಾಗ ಡ್ರೈವರ್ಸ್ ಕೊಡ್ತಾರ. ಅದಕ್ಕೆ ಮುಂಜಾನೆಗ ಮದುವೆ, ಮಧ್ಯಾಹ್ನದಾಗ ಜಗಳ, ರಾತ್ರಿ ಡ್ರೈವರ್ಸ್. ಇವು ಇವತ್ತಿನ ಮದುವೆ. ಆದ್ರ ಅವತ್ತಿನ ಮದುವೆ ಹೆಂಗಿದ್ದಿಲ್ಲ. ಅವತ್ತಿನ ಮದುವೆ ಹೆಂಗಿದ್ವು ಅಂದ್ರ, ಗಂಡ ಹೆಂಡತಿ ಇಷ್ಟು ಚಂದ ಬದುಕ್ರಿ ಅಂತ ಹರಸ್ತಿದ್ರು ಹಿರಿಯರು, ದೊಡ್ಡವರು ಅಂತಂದ್ರ ಬಹಳ ಚಂದ ಬದುಕ್ರಿ ಅಂತ ಹರಸ್ತಿದ್ರು. ಎಷ್ಟು ಚಲೋ ಹರಸ್ತಿದ್ರು ಅಂದ್ರ, ಅವರೆಲ್ಲರೂ ಬರುವಾಗ ವೇದಿಕೆ ಹತ್ತಿ ಅಕ್ಷತೆಯನ್ನ ಹಾಕಿ ಹೋಗು ಮುಂದಾಗಿ, ಈಗ ಇಲ್ಲಿ ಕುಂತಾರಲ್ಲ, ಹೊಸದಾಗಿ ಮದುವೆ ಮಾಡ್ಕೊಂಡ್ರೆ ಎಲ್ಲ ಗಂಡ್ಮಕ್ಳು ಹಿಂಗ್ ಕುಂತಿರಲ್ಲ ನೀವು ಹುಡುಗರು, ನೀವೆಲ್ಲ ನಿಮ್ಮ ಮನೆಯವ್ರ ಕೊಳ್ಳಾಗ ಏನ್ ಕಟ್ಟಿರಿ? ಅಯ್ಯ ನಿಮ್ಮ ನಿಮ್ಮ ಕಟ್ಟದಾರ ನೀವು ನಿಮ್ಮನ್ನ ಕೇಳಕತ್ತಿಲ್ಲ, ಕಲ್ ಕುಂತ ಕುಂತಿರಲ್ಲೇ ಹೇಳ್ರಿ ಮತ್ತೆ ಜೋರಾಗಿ ಕೊಟ್ಟು ಏನ್ ಕಟ್ಟಾರ ಕೊಳ್ಳಾಗ? ಅವ್ರು ನಿಮ್ ಕೊಳ್ಳಾಗ ಏನ್ ಕಟ್ಟಾರ?
ಏನು ಕಟ್ಟಿ ನೋಡ್ರಿ, ಹೆಂಗ ಕೂತೀವಿ ಕಲ್ ಕುಂತಾಗಂತೀರ. ನೆನ್ಪಿರ್ಲಿ, ಇವ ನನ್ನ ಈಕಿನ ನನ್ನ ಹೆಂಡತಿ ಅನ್ನೋದಕ್ಕ ಇವ ಹಾಕಿಕೊಳ್ಳಾಗ ತಾಳಿ ಕಟ್ಟಿದ, ಹೌದಾ? ಹೌದಲ್? ಮತ್ ಇವನ ನನ್ನ ಗಂಡ ಅನ್ನೋದಕ್ಕ ನೀವೇನ್ ಕಟ್ಟಿದ್ರ ಅವಾಗ? ಮದುವೆ ಅಪೂರ್ಣ ಆತಿಲ್ಲ. ನೆನ್ಪಿಟ್ಕೋರಿ, ಮದುವೆ ಅನ್ನೋದು ತಾಳಿಯಿಂದ ಮದುವೆ ಆಗಂಗಿಲ್ಲ. ಮದುವೆ ಅನ್ನೋದು ಎರಡು ಕುಟುಂಬಗಳು ಒಪ್ಪಿ ಅಪ್ಪಿ ಎರಡೂ ಕುಟುಂಬಗಳು ಮತ್ತು ವಿಶೇಷವಾಗಿ ಇವ್ರೇನು ವಧುವರರು ಕೂತಾರಲ್ಲ, ಒಪ್ಪಾಗಿರೋ ಅಪ್ಪಾಗಿರೋ ಕಷ್ಟದಿಂದ ಆಗಿರೋ ಹೆಂಗಾಗಿರೋ ಗೊತ್ತಿಲ್ಲ. ಮದುವೆ ಅನ್ನೋದು ಆಗಿ ಬಂದ ಮೇಲೆ ಸಂಸಾರ ಅಂಡು ಬಂದ್ ಸಂಸಾರ ಅನ್ನುವಂತ ಬಂಡಿಯನ್ನ ನಮ್ಮ ಹಿರಿಯರು ಎಳೆದಾರ, ನಮಗೆಲ್ಲ ಕೀರ್ತಿ ತಂದಾರ. ಹಂಗ ನಾವು ಮಾರುತೇಶ್ವರನ ಕೃಪಾಂಗಣದೊಳಗೆ ಮದುವೆ ಆಗಾಕತ್ತೀವಿ ಅಂದ್ರ ಕೀರ್ತಿವಂತ ಮಕ್ಕಳಾಗಿ ಬದುಕ್ತೀವಿ ಅನ್ನುವಂತ ಪ್ರತಿಜ್ಞೆಯನ್ನ ನೀವು ಮಾಡ್ಬೇಕು ಇವತ್ತಷ್ಟ. ಮಾಡಿರಿ ಮಾಡಿರೇ ಬಿಟ್ಟರೆ ಶಿವನೇ ಮಲ್ಲಯ್ಯ. ನೆನಪಿಗೆ ತಾಳಿ ಅಂತ ತಾಳಿ ಕಟ್ಟ್ಯಾನವ, ಮತ್ತ ಅದಕ್ಕ ಮೂರ್ ಗಂಟೆ ಹಾಕ್ಯಾನವ, ಹಾಕಿಲ್ಲ? ಏ ತಮ್ಮ ಮೂರ ಗಂಟೆ ಹಾಕನಂಗಿಲ್ಲ. ಮೂರ್ ಗಂಟೆ ಏನ್ ಸೂಚಿಸ್ತಂದ್ರ, ನಾನು ಕೇವಲ ನಿನ್ನನ್ನ ನಾನು ಕೇವಲ ನಿನ್ನನ್ನ ಮದುವೆ ಗೊತ್ತಿಲ್ಲ, ನಾನು ನನ್ನ ತನು ಸಾಕ್ಷಿಯಾಗಿ, ಮನಸಾಕ್ಷಿಯಾಗಿ, ಭಾವ ಸಾಕ್ಷಿಯಾಗಿ, ಗುರು ಸಾಕ್ಷಿಯಾಗಿ, ಲಿಂಗ ಸಾಕ್ಷಿಯಾಗಿ, ಜಂಗಮ ಸಾಕ್ಷಿಯಾಗಿ, ಸೃಷ್ಟಿ ಸ್ಥಿತಿ ಲಯಗಳ ಸಾಕ್ಷಿಯಾಗಿ ನಾನು ನಿನ್ನನ್ನ ನನ್ನ ಮನಸ್ಪೂರ್ವಕವಾಗಿ ಹೆಂಡತಿ ಅಂತ ತಾಳಿ ಕಟ್ಟಕತ್ತೇನಿ. ಈ ಜನ್ಮಕ್ಕಲ್ಲ, ಏಳೇಳು ಜನ್ಮಕ್ಕೂ ನೀನನ್ನ ಹೆಂಡತಿ ಅಂತ ಸಪ್ತಪದಿಯನ್ನ ತುಳಿದು ತಾಳಿ ಕಟ್ಟಕತ್ತೀರಿ, ಹೌದಲ್ಲ? ತಾಳ್ಬೇಕಂತೇಳಿ ಅದ್ರಾಗ ಎರಡು ಪದಕ ಅದಾವ, ಅದಾವಿಲ್ಲ? ಒಂದು ಪದಕ ತವ್ರ ಮನೆ ಏನ್ ಮಾಡ್ತದ, ಇನ್ನೊಂದು ಪದಕ ಗಂಡನ ಮನೆ ಏನ್ ಮಾಡ್ತದ. ತವ್ರ ಮನೆಗೆ ಹೋಗಿ ಬಿಟ್ಟಿದ್ದಿ ಅಂತಂದ್ರ ಗಂಡನ ಮನೆ ಬಡವ ಇತ್ತು, ಗಂಡನ ಮನೆ ಶ್ರೀಮಂತಿಕೆ ಇದ್ದಿದ್ದಿಲ್ಲ. ತವ್ರ ಮನೆ ಶ್ರೀಮಂತಿಕೆಯಿಂದ ಕುಡಿದ ಮರಿಬಾರ್ದ ತಂಗಿ ಅಂತ ಇನ್ನೊಂದು ಪದಕ, ಏ ನಿಂದ ಇದಲ್ಲ ಮನಿ ಅಲ್ಲೇದ ಅಲ್ಲೇ ಹೋಗನಿ ಅಂತ ಹೇಳಕ ಇನ್ನೊಂದು ಪದಕ ನೀ ಎಚ್ಚರಿಸತಿ, ಎಲ್ಲಿ ಹೋಗ್ಬೇಕಂತ ನೀನ್ ನಿನ್ ಗಂಡನ ಮನೆಗೆ ಹೋಗುವಂತ ಎಚ್ಚರಿಸತಿ. ಅದಕ್ಕಾಗಿ ಎರಡು ಪದಕ, ಹೌದಲ್ಲ? ನಿಮ್ಮ ಹಣೆ ಮೇಲೆ ಕುಂಕುಮ ಇಟ್ಟವ, ಇಟ್ಟ ಇಟ್ರಿಲ್ಲ ಕುಂಕುಮ? ನಾವು ಇಟ್ಕೊಂಡೇವಂತೀರಣ, ಅವ್ರು ಇಟ್ಕೊಂಡ ಬಿಟ್ಟಾರ. ಕುಂಕುಮ ಹಚ್ಚಿರಿಲ್ಲ. ಕುಂಕುಮ ಏನಂತಂದ್ರ ನಮ್ಮ ಮನೆಯೊಳಗ ಒಬ್ಬ ಕನ್ಯೆ ಇತ್ತಂದ್ರ ಆಕಿ ನೋಡಕ್ ಎಲ್ಲಾರು ಬರ್ತಾರ, ಬರ್ತಾರಿಲ್ಲ? ಎಲ್ಲಿ ಮಠ ಬರ್ತಾರ ಅವ್ರು? ಫಿಕ್ಸ್ ಆಗ ಮಠ. ಫಿಕ್ಸ್ ಆತಂದ್ರ ಯಾರು ಬರಂಗಿಲ್ಲ. ನಮ್ಮ ಮನ್ಯಾಗ ಒಂದು ಕನ್ಯೆ ಐತಿ ಬರ್ರಿ ಅಂತ ಎಲ್ಲಿ ಮಠ ಕರಿತೀವಿ ನಾವು? ಆಕಿ ಫಿಕ್ಸ್ ಮಾಡೋ ಮಠ. ಆಮೇಲೆ ಮದುವೆ ಅನ್ನೋ ಹಂದರದೊಳಗ ಆ ಕುಂಕುಮ ನೋಡೋದ್ರ ಮೂಲಕ ಏನನ್ನ ಸೂಚನೆ ಮಾಡ್ತಂದ್ರ, ಇಲ್ಲಿವರೆಗೂ ನಾನು ಕನ್ಯೆಯಾಗಿದ್ದೆ, ನನ್ನ ಎಲ್ಲರೂ ನೋಡ್ತಿದ್ರು, ಈಗ ನಾನು ಪರರ ಸತಿಯಾಗೇನಿ, ನನ್ನನ್ನ ಮತ್ತೊಬ್ಬ ಪರಪುರುಷ ಕಣ್ಣೆತ್ತಿ ನೋಡ್ಬೇಕಂದ್ರ ನಾನು ಇನ್ನೊಬ್ಬರ ಸೊತ್ತು ಅನ್ನುವಂತ ಎಚ್ಚರಿಕೆ ಇಟ್ಕೊಂಡು ನನ್ನ ಕುಂಕುಮ ನೋಡಿ ಬದುಕಲಿ ಅಂತ ಹಣೆ ಮೇಲಿನ ಕುಂಕುಮ ಬರೇ ಮುತ್ತೈದೆ ಸಂಕೇತ ಅಲ್ಲದ, ನೀನು ಬದುಕಬೇಕಾದಂತ ಹಾದಿ, ನೀನು ನಡೆಯುವಂತ ಓಣಿ ಐತಲ್ಲ, ಅದೆಲ್ಲವೂ ನಿನ್ನನ್ನು ನೋಡಿ ಅಂಜಬೇಕ. ಆ ಕುಂಕುಮ ಎದುರು ಪ್ರತೀಕ ಅಂದ್ರ ನಾನು ಪರವಸ್ತು. ಅದಕ್ಕೆ ತರ ಪರದನ ಪರಸ್ತ್ರೀ ಎಂಬ ಜುಜುಂಗಂಜುವೇನಯ್ಯ ಮುಂದಂಜದ ರಾವಣನೇ ವಿಧಿಯಾದ ಗುರಿಗೆ. ಇನ್ನೊಬ್ಬರ ಹೆಣ್ಣ, ಇನ್ನೊಬ್ಬರ ಹಣ, ಇನ್ನೊಬ್ಬರ ಸತ್ತ, ತಲೆ ಒಡದ ನಾರ ತಿನ್ಲಿ ಸ್ವಾಮಿ, ನೀವರ ತಿನ್ಲಿ, ಯಾರ ತಿಂದ್ರು ಮಣ್ಣು ಪಾಲ ಒಂದ್ ದಿವಸ. ಇದು ಮಾತ್ರ ಸತ್ತಿಟ್ಟ ಕಟ್ಟಿಟ್ಟ ಬುತ್ತಿ. ಅದಕ್ಕೆ ನಾವ್ ಏನ್ ಮಾಡ್ಬೇಕಂದ್ರ ಇನ್ನೊಬ್ಬರ ಹೆಣ್ಣನ್ನು ಮುಟ್ಬಾರ್ದ, ಇನ್ನೊಬ್ಬರ ಮಣ್ಣನ್ನು ಮುಟ್ಬಾರ್ದ, ಇನ್ನೊಬ್ಬರ ಮಣ್ಣನ್ನ ಎಂದೂ ಮುಟ್ಬಾರ್ದ. ಇದನ್ನ ಹೇಳ್ತಾರ ಬಗ್ಗೆ ಕಸ ಹೊಡು ಸತ್ಯಕ್ಕ ದೊಡ್ಡಕ್ಕೆಲ್ಲ ಕಸ.